ನಮಸ್ಕಾರ ಎಲ್ಲರಿಗೂ. ಈ ದಿನ ನಾವು ಎರಡನೇ ನಲಿಕಲಿಯ ಎರಡನೇ ಏಣಿಯ ಎರಡನೇ ಮೈಲಿಗಲ್ಲು ಹಾಗೂ 22ನೇ ಮೆಟ್ಟಿಲಿನ ಸಂಖ್ಯೆಗಳನ್ನು ಹಿಂದೆ ಮುಂದೆ ಮಧ್ಯ ಬಿಟ್ಟು ಹೋಗಿರ್ತಕ್ಕಂಥ ಪದಗಳನ್ನ ಹೆಂಗೆ ಬರೀಬೇಕು, ಹಾಗೆ ಹಿಂದಿನ ಪದ ಯಾವುದು, ಮುಂದಿನ ಪದ ಯಾವುದು, ಹಾಗೆ ಮಧ್ಯದ ಪದ ಯಾವುದು, ಸಂಖ್ಯೆಗಳನ್ನು ಬರೆಯೋದನ್ನು ನಿಮಗೆ ಇವಾಗ ತಿಳಿಸ್ಕೊಡ್ತೇನೆ. ಮಾದರಿಯಂತೆ ಒಂದು ನೋಡ್ರಿ, 22, ಅದಾದಮೇಲೆ 23, 24. ಈ ಸಂಖ್ಯೆಯಲ್ಲಿ ಹಿಂದಿನ ಸಂಖ್ಯೆ 22, ಮಧ್ಯದ ಸಂಖ್ಯೆ 23. ಅದೇ ರೀತಿ ಮುಂದಿನ ಸಂಖ್ಯೆ 24. ಹಾಗಾದ್ರೆ ನಾವು ಹಿಂದಿನ ಸಂಖ್ಯೆ ಇಲ್ಲೇ ಒಂದು ಸಂಖ್ಯೆ ಮಾದರಿಯನ್ನು ಕೊಟ್ಟಿರ್ತಾರೆ, 22, 23, 24. ಇದರಲ್ಲಿ ಮಧ್ಯದ ಸಂಖ್ಯೆ ಯಾವುದು ಅಂತ ಹೇಳಿದ್ರೆ 23 ಅಂತ ಗುರುತಿಸಬೇಕಾಗತ್ತೆ. ಯಾಕಂದ್ರೆ ಇದು ನಡುವಲ್ಲಿರೋದ್ರಿಂದ ಮಧ್ಯ ಅಂತ ಹೇಳ್ತೀವಿ. ಹಾಗೆ 23, ಇದರ ಮುಂದಿನ ಸಂಖ್ಯೆ 24. ಹಾಗಾದ್ರೆ ಇದರಲ್ಲಿ ಹಿಂದೆ ಮುಂದೆ ಮಧ್ಯ ಯಾವುದು ಅಂತ ಕೇಳಿದ್ರೆ ಹಿಂದಿನ ಸಂಖ್ಯೆ 22, ಮಧ್ಯದ ಸಂಖ್ಯೆ 23, ಹಾಗೆ ಮುಂದಿನ ಸಂಖ್ಯೆ 24. ಇದೇ ರೀತಿ ಇಲ್ಲಿ ಒಂದು ಕೊಟ್ಟಿದ್ದಾರೆ, ಇದನ್ನ ನೀವೇ ಫಿಲ್ ಮಾಡಬೇಕಾಗತ್ತೆ. ಇಲ್ಲೊಂದು ಬಿಟ್ಟ ಸ್ಥಳವನ್ನು ಕೊಟ್ಟಿದ್ದಾರೆ, 36 37, ಅಂದ್ರೆ ಮಧ್ಯದ ಸಂಖ್ಯೆ 36, ಮುಂದಿನ ಸಂಖ್ಯೆ 37. ಹಾಗಾದ್ರೆ ಹಿಂದಿನ ಸಂಖ್ಯೆ ಯಾವುದು ಅಂತ ಬರೀಬೇಕಾಗತ್ತೆ. ಇಲ್ಲಿ 36 37 ಬರೋದ್ರಿಂದ 35 ಅಂತ ಬರಿಬೇಕಾಗತ್ತೆ. ಅದೇ ರೀತಿ 42 ಮಧ್ಯದ ಸಂಖ್ಯೆ ಬಿಟ್ಟಿದ್ದಾರೆ, ಹಿಂದಿನ ಸಂಖ್ಯೆ 42, ಮಧ್ಯದ ಸಂಖ್ಯೆ ಬಿಟ್ಟಿದ್ದಾರೆ, ಹಾಗೆ ಮುಂದಿನ ಸಂಖ್ಯೆ 44 ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವೇನ್ ಮಾಡ್ಬೇಕಾಗತ್ತೆ, ಹಿಂದಿನ ಸಂಖ್ಯೆ 42, ಮಧ್ಯದ ಸಂಖ್ಯೆ 43 ಹಾಗೂ ಮುಂದಿನ ಸಂಖ್ಯೆ 44. ಹಾಗಾದ್ರೆ ನಾವು ಮಧ್ಯದ ಸಂಖ್ಯೆಯನ್ನ ಬರೀಬೇಕಾಗತ್ತೆ 43. ಅದೇ ರೀತಿ 27, ಇಲ್ಲಿ ಹಿಂದಿನ ಸಂಖ್ಯೆ 27, ಮಧ್ಯದ ಸಂಖ್ಯೆ ಬಿಟ್ಟಿದ್ದಾರೆ, ಹಾಗೆ ಮುಂದಿನ ಸಂಖ್ಯೆಯನ್ನ ಕೊಟ್ಟಿದ್ದಾರೆ 29. ಇವಾಗ ಏನ್ ಮಾಡ್ಬೇಕಾಗತ್ತೆ ನಾವು 27, 28, 29. ಹಾಗಿದ್ರೆ ಇಲ್ಲಿ ಮಧ್ಯದ ಸಂಖ್ಯೆ ಯಾವುದು? 28. 28ನ ನಾವು ಬರಿಬೇಕಾಗತ್ತೆ. ಹಾಗೆ ಇಲ್ಲೊಂದು 28, 29, ಇಲ್ಲಿ ನಾವು ಏನ್ ಬರಿಬೇಕಂತ ನಾವು ಹೇಳ್ಬೇಕಾಗತ್ತೆ. ಅದು ಯಾವುದು? ಹಿಂದಿನ ಸಂಖ್ಯೆ 28, ಮಧ್ಯದ ಸಂಖ್ಯೆ 29, ಪೂರ್ತಿ ಮುಂದಿನ ಸಂಖ್ಯೆನ ಬರಿಬೇಕಾಗತ್ತೆ, ಅದು 30. ಈ ರೀತಿ ಬರಿಬೇಕಾಗತ್ತೆ. ನೀವು ಕೂಡ ವಿದ್ಯಾರ್ಥಿಗಳೇ 40, 41 ಇಲ್ಲಿ ಬರ್ತಕ್ಕಂತ ಸಂಖ್ಯೆಯನ್ನ ನೀವು ಬರೆದು ನಮ್ಗೆ ನಾಳೆ ತಿಳಿಸ್ಬೇಕು.